ನಮಸ್ತೆ, ನಾನು ನಿಮ್ಮ ಸೀಮಾ. ತುಂಬ ಜನ ನನ್ನ ಕನ್ನಡ ಕೇಳಲಿಕ್ಕೆ ಖುಷಿ ಆಗ್ತದೆ, ಹಾಗೆ ಸ್ಪಷ್ಟವಾಗಿ ಉಚ್ಚಾರಣೆ ಇದೆ ಅಂತೆಲ್ಲ ಒಂದು ಕಮೆಂಟ್ ಮಾಡಿದ್ದೀರಿ, ಮೆಸೇಜ್ ಕೂಡ ಕಳಿಸಿದ್ದೀರಿ. ನಿಮ್ಮೆಲ್ಲರ ಹಾರೈಕೆಯನ್ನು ನಾನು ಓದಿದ್ದೇನೆ, ತುಂಬ ಧನ್ಯವಾದಗಳು. ಹಾಗೆಯೇ ನಾನಿವತ್ತು ಈ ವಿಡಿಯೋ ಮಾಡ್ತಿರುವುದು ಉದ್ದೇಶ ಎಂತ ಅಂತ ಹೇಳಿದ್ರೆ, ನಾವು ಭಾರತೀಯರು ಎಚ್ಚೆತ್ತುಕೊಳ್ಳುವ ಸಮಯ ಬಂದಿದೆ ಅಂತ ಹೇಳುವ ಒಂದು ಸಂದೇಶವನ್ನು ಕೊಡಲಿಕ್ಕೆ. ಯಾಕೆ ಅಂತ ಹೇಳಿದ್ರೆ, ನನ್ನ ಯಾವುದೇ ವಿಡಿಯೋದ ಕಮೆಂಟ್ ಸೆಕ್ಷನ್ ನೀವು ಹೋಗಿ ನೋಡಿದ್ರೆ ಸಾಮಾನ್ಯವಾಗಿ ಕಾಣುವುದು ಒಂದೇ ಪ್ರಶ್ನೆ, ನೀವು ಹಿಂದುವಾ ನೀವು ಮುಸ್ಲಿಮಾ? ಹಾಗೆ ಯಾವುದೇ ಕುರುಹುಗಳಿಲ್ಲದೆ, ಯಾವುದೇ ಆಧಾರಗಳಿಲ್ಲದೆ ತುಂಬ ಜನ ನಿಮ್ಮ ಹಿಜಾಬ್ ಎಲ್ಲಿ, ಚೈನಾದಲ್ಲಿ ಹಿಜಾಬ್ ಬ್ಯಾನ್ ಆದ ಕಾರಣ ನಿಮ್ಮ ಹಿಜಾಬ್ ಇಲ್ಲದೆ ಇರುವುದಾ, ಈ ಥರದ ತುಂಬ ಪ್ರಶ್ನೆಗಳನ್ನು ಮಾಡಿದ್ದೀರಿ. ಇಂಥವರಿಗೆ ನನ್ನ ಈ ವಿಡಿಯೋ. ಯಾಕೆಂತ ಹೇಳಿದ್ರೆ, ನನ್ನ ಎಲ್ಲ ವಿಡಿಯೋಗಳಲ್ಲಿ ಒಂದು ಉತ್ತಮ ವಿಚಾರವಿದೆ. ನಾವು ಹೇಗೆ ನಮ್ಮ ಗುಣನಡತೆಗಳನ್ನು ಉತ್ತಮವಾಗಿಸಬಹುದು ಅಥವಾ ಸ್ವಚ್ಛತೆ, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಹೇಗೆ ನಾವು ಸ್ವಚ್ಛವಾಗಿರಿಸಬಹುದು, ಈ ಥರದ ಒಂದು ಉತ್ತಮವಾದ ಸಂದೇಶವಿದೆ. ಇಂತಹ ಒಂದು ಸಂದೇಶಗಳನ್ನು ನೋಡಿಕೊಂಡು ಅದನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳುವುದನ್ನು ಹೊರತುಪಡಿಸಿ ಜಾತಿ ಧರ್ಮಗಳ ಒಂದು ಪ್ರಶ್ನೆ ಇಡುವುದು ಎಷ್ಟರ ಮಟ್ಟಕ್ಕೆ ಸರಿ? ಹೀಗೆ ಜಾತಿ ಧರ್ಮದ ಬಗ್ಗೆ ನಾವು ಪ್ರಶ್ನಿಸಿಕೊಂಡು ಕೂತರೆ ನಮ್ಮ ದೇಶದ ಬಗ್ಗೆ ಆಲೋಚನೆ ಮಾಡುವುದು ನಾವು ಯಾವಾಗ? ಇದು ನಾವು ಸೂಕ್ಷ್ಮವಾಗಿ ಚಿಂತನೆ ಮಾಡಬೇಕಾದಂತಹ ಒಂದು ವಿಷಯ. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಪ್ರಜೆಯು ನಮ್ಮ ದೇಶದ ಪ್ರಗತಿಗೆ ಕಾರಣಕರ್ತ. ಪ್ರತಿಯೊಬ್ಬನಿಗೂ ನಮ್ಮ ದೇಶದ ಮೇಲೆ ಜವಾಬ್ದಾರಿ ಇದೆ. ಈ ತರ ಜಾತಿ ಚಿಂತನೆ ಮಾಡುವುದು ಬಿಟ್ಟು ನಮ್ಮಲ್ಲಿ ನಾವು ಪ್ರಶ್ನೆ ಇಟ್ಟು ಅವಲೋಕಿಸಿ ಹೇಗೆ ನಮ್ಮ ದೇಶವನ್ನು ನಾವು ಉತ್ತಮವಾಗಿಸಬಹುದು, ಪ್ರಗತಿಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬಹುದು ಎಂದು ಚಿಂತನೆ ಮಾಡುವ ಸಮಯ ಬಂದಿದೆ. ನೀವೆಲ್ಲರೂ ಇದನ್ನು ಆಲೋಚನೆ ಮಾಡಲೇಬೇಕು. ಇವತ್ತೇ ಈಗಲೇ ಪ್ರಶ್ನಿಸಿಕೊಳ್ಳಿ, ಆಲೋಚನೆ ಮಾಡಿ. ಇದೊಂದು ಎಲ್ಲರಲ್ಲೂ ನನ್ನ ಅದೊಂದು ಕಳಕಳಿಯ ಪ್ರಶ್ನೆ. ಪ್ರಶ್ನೆ ಯಾಕೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ನೀವು ಅವಲೋಕನ ಮಾಡಿಕೊಳ್ಬೇಕಾಗಿದೆ. ಕೊನೆಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.